ಏನಿವತ್ತು ನಾವು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಈ ಹೋರಾಟ ಯಾತಕ್ಕೆ ಹಮ್ಮಿಕೊಂಡಿದೀವಿ ಅಂತೇಳಿ ಸಿದ್ದರಾಮಯ್ಯಗೆ ಆಲ್ರೆಡಿ ಗೊತ್ತಿದೆ. ಈ ಸಿದ್ದರಾಮಯ್ಯನು ಈ ಒಂದು ರಾಜಕೀಯದಿಂದ ಹಾಳಾಗೋವರೆಗೂ ನಮ್ಗೇನು ಅಧಿಕಾರ ಕೊಡ್ತಾನಿಲ್ಲ ಅಂತ ನಮ್ಗೊಂದು ಗೊತ್ತಿಲ್ಲ. ಯಾಕೆ ನಾವು ಈ ಮಾತು ಹೇಳ್ಬೇಕಾದಂದ್ರೆ, ಸಿದ್ದರಾಮಯ್ಯನು ಈ ಒಂದು ಸ್ಥಾನಕ್ಕೆ ಬರ್ಬೇಕಾದ್ರೆ ಇಡೀ ನಮ್ಮ ಮಾದಿಗ ಸಮುದಾಯದವರು ಸುಮಾರು ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಓಟ್ ಹಾಕಿ ಅವ್ರನ್ನ ಗೆಲ್ಸಿದ್ದಾರೆ. ಆತನಿಗೆ ಮಾನ ಮರ್ಯಾದೆ ಏನು ಇಲ್ದಿರ ನಮ್ಮ ಹಕ್ಕು ನಮ್ಗೆ ಕೊಡ್ತಾ ಇಲ್ಲ. ಈ ಕೆಲವು ಅವ್ರಿಗೆ ಕೈ ಜೋಡ್ಸಂತ ಕೆಲವು ಉಪಜಾತಿಗಳು ಸೇರ್ಕೊಂಡು ಅವ್ರಿಗೆ ಒತ್ತಡ ಹಾಕ್ತವ್ರೆ, ನೀವೇನೋ ಮಾಡ್ಬಿಟ್ರೆ ನಾವು ನಿಮ್ಮನ್ನ ಬಿಡ್ದಾಕ್ಬಿಡ್ತೀವಿ ಅಂತೇಳಿ. ಅವ್ರಿಗೇನ ತಾಕತ್ತೇನಿದೆ, ಈಗ ಏನೋ ಅವ್ರಿಗೆ ಅಡಚಣೆ ಮಾಡ್ತಾವ್ರ, ಇನ್ನೊಂದು ನೋಡೋಣ ಅದಕ್ಕೆ ಯಾವ ರೀತಿ ಅವ್ರು ಕೊಡಲ್ಲ ನೋಡೋಣ ಅಧಿಕಾರ. ನಮ್ಮ ಅಧಿಕಾರನ ನಾವು ಉಳಿಸಿಲ್ಲ ಅಂದ್ರೆ ಇಡೀ ನಮ್ಮ ಮಾದಿಗ ಸಮುದಾಯನೇ ಹಾಳಾಗೋಗ್ಬಿಡ್ಲಿ ನೋಡೋಣ. ನಮ್ಮ ಸಮುದಾಯ ಇರಬೇಕಾಗಿದ್ರೆ ನಾವು ನಮ್ಮ ಹಕ್ಕು ನಾವು ಕೊಡೇ ಪಡ್ಕೊಂತೀವಿ. ಅದು ಎಷ್ಟು ದಿನ ಅಂತ ಮಾಡ್ತಾನೆ ಮಾಡ್ಲಿ ನೋಡೋಣ. ಇವತ್ತು ಮೊನ್ನೆನೂ ಒಂದು ಹೋರಾಟ ಮಾಡಿದೆ, ಆ ಹೋರಾಟದ ಹೇಳವ್ರೆ ಇಪ್ಪತ್ತೆರಡನೇ ತಾರೀಕು ನಾನು ನಾಗಮೋಹನ್ ದಾಸು ಕಮಿಷನ್ ಕರೆದು ನಾನು ಇಮಿಡಿಯೇಟ್ಲಿ ಎರಡು ಇಪ್ಪತ್ತೆರಡು ಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕೆ ಒಂದು ಕಾಲಾವಕಾಶ ಕೊಟ್ಟು ನೀವು ಮಾಡ್ತೀನಿ ಅಂತ ಹೇಳವ್ರೆ. ಅದು ವ್ಯವಸ್ಥಿತವಾಗಿ ಆಗಬೇಕು, ಆಗಿಲ್ಲ ಅಂದ್ರೆ ನಾವು ಬಿಡಲ್ಲ. ಇವತ್ತು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ನಮ್ಮ ಮಾದಿಗ ಸಮುದಾಯದ ಯುವಕರು ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ, ಅದ್ರ ಮೇಲ್ಪಟ್ಟಂತ ಸಾವಿರಾರು ಜನ ಅವ್ರ ಜೊತೆಗೆ ಬೆಂಬಲ ಕೊಟ್ಟು ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಇವತ್ತು ಚಾಲನೆ ಕೊಟ್ಕೊಂಡು ಅಲ್ಲಿಂದ ಎಲ್ಲರಿಗೂ ಬಂದಿದ್ದಾರೆ. ಇವತ್ತು ಬಹಳ ಯಶಸ್ವಿಯಾಗಿ ಹೋರಾಟ ಆಗ್ತದೆ. ಇವತ್ತು ಸಹಸ್ರ ಜನ ಸಂಖ್ಯೆಯಲ್ಲಿ ಜನ ಆಗಮಿಸ್ತಾ ಇದ್ದಾರೆ. ಅಲ್ಲಿಗೂ ಪೊಲೀಸರು ನಮ್ಗೆ ಸಹಕಾರನು ಕೊಡೋರು ಕೊಟ್ಟವ್ರೆ, ಕೆಲವು ಅರ್ಚನೆ ಮಾಡೋರು ಮಾಡೋರೆ, ತುಳಿಯಕ್ ನೋಡ್ತವ್ರೆ. ಯಾವುದೇ ಕಾರಣಕ್ಕೂ ಮಾದಿಗರನ್ನ ಅಲ್ಲಾಡ್ಸಕ್ಕಾಗಲ್ಲ. ಸಿದ್ದರಾಮಯ್ಯ, ನೀನೇನಿದ್ರು ಸಂವಿಧಾನದ ಅಡಿಯಲ್ಲಿ ಒಬ್ಬ ಗುಲಾಮ್ಗಿರಿ ಒಬ್ಬ ಸಿ ಎಂ ಆಗಿದೆಯಾ ಅಷ್ಟೇನೆ. ಇವತ್ತು ಏನಾದ್ರೂ ನಮ್ಮ ದಲಿತರು ಏನೇನೋ ಮೇಲ್ ಕೆತ್ತಂದ್ರೆ ಇವತ್ತು ಎಲ್ಲ ಯುವ ಪೀಳಿಗೆ ಎದ್ದೈತೆ. ಇವತ್ತು ಸಂವಿಧಾನ ಏನು ಗೊತ್ತಿದೆ, ಎಲ್ಲಾ ವಿಚಾರದಲ್ಲಿ ನಿಮ್ಮನ್ನು ಮುಖ್ಯ ಮುಗಿಸ್ತೀವಿ. ಆದಷ್ಟು ಬೇಗ ನೀನು ನಮಗೆ ಒಳ ಮೀಸಲಾತಿ ಜಾತಿ ಜಾರಿ ಮಾಡು, ಜಾರಿ ಮಾಡ್ಲಿಲ್ಲ ಕುರ್ಚಿ ಖಾಲಿ ಮಾಡು. ಇದೇ ನಮ್ಮ ಒಂದು ಒತ್ತಡ ಆಗಿರ್ತದೆ. ನಮ್ಮ ಮಾದಿಗ ಸಮುದಾಯದ ಪರವಾಗಿ, ಎಲ್ಲರ ಪರವಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಪ್ರಜಾಪ್ರತಿನಿಧಿಗಳು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಮಾದಿಗ ಸಮುದಾಯದ ಎಲ್ಲ ಹಿರಿಯ ಮುಖಂಡರು, ವಕೀಲರು ಎಲ್ಲರೂ ನಮ್ಗೆ ಬಹಳ ಬೆಂಬಲ ಕೊಟ್ಟವ್ರೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಕೇಂದ್ರಗಳಿಂದ ವ್ಯವಸ್ಥಿತ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನಿಗೆ ಏನೋ ಮಾನ ಮರ್ಯಾದಿದ್ರೆ, ಸಿದ್ದರಾಮಯ್ಯ ನೀನು ರಾಜಕಾರಣದಲ್ಲಿ ಸೀನಿಯರು, ನಿನ್ಗಿಂತ ಸೀನಿಯರ್ ಆದಂತ ಚಂದ್ರಬಾಬು ನಾಯ್ಡು ಬಹಳ ಯಶಸ್ವಿ ನಾಯಕ. ಇನ್ನು ಒಂದು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಂತ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಒಳ ಮೀಸಲಾತಿನ ಜಾರಿ ಮಾಡೋರೆ. ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಜಾರಿ ಮಾಡೋ, ನಿನ್ಗೇನು ಬಂದಿದೆ, ನಿಮ್ಗೆ ನಮ್ ಕೊಡಕ್ಕೆ ಏನಿದಿಲ್ವಾ, ಅಧಿಕಾರ ಇಲ್ವಾ, ನಿಮ್ಗೇನಿಲ್ಲ, ಕರ್ನಾಟಕ ಸರ್ಕಾರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಮ್ಮ S C B S C ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡು ಗ್ಯಾರಂಟಿ ಕೊಟ್ಕೊಂಡು ಇವತ್ತು ನಮ್ಮನ್ನ ಬೀದಿ ಪಾಲು ಮಾಡ್ತಾ ಇದೆಯಾ. ನಮ್ಮಕ್ಕೆ ನಮ್ ಕೊಡು. ಈ ಒಂದು ನಮ್ಮ ಒಳ ಮೀಸಲಾತಿ ಜಾರಿ ಆಗೋ ತನಕ ಏನು ಮೂವತ್ತೇಳು ಸಾವಿರ ಬ್ಲ್ಯಾಕ್ ಕ್ಲಾಕ್ ಹುದ್ದೆಗಳಿದೆ, ಯಾವುದೇ ಕಾರಣಕ್ಕೂ ನೀವು ಒಂದು ಹಂಚಿಕೆ ಮಾಡಬಾರ್ದು. ಮಹಾದೇವಪ್ಪನಿಗೂ ಈ ವಿಚಾರದಲ್ಲಿ ನಾವು ವಾರ್ನಿಂಗ್ ಮಾಡ್ತೀವಿ. ಮಹಾದೇವಪ್ಪರೇ, ನೀವು ನಮ್ಮ ಬಲ ಸಮುದಾಯದ ವಾದಿಗೆ ವಲಯ ಸಮುದಾಯ ಸೇರಿದ್ದೀರಾ, ನೀವು ಪಕ್ಕಾ ವಲಯರಾಗಿದ್ರೆ ಮಾದಿಗೆ ಸಹಾಯ ಮಾಡಿ, ನಾವಿಬ್ಬರು ಅಣ್ಣ ತಮ್ಮಂದಿರಾಗಿರ್ತೀವಿ. ಇವತ್ತು ನೀವು ಸಮಾಜ ಕಲ್ಯಾಣ ಸಚಿವರಾಗಿ ನಮ್ಮ ಮಾದಿಗ ಸಮುದಾಯ ನಿಮ್ಗೆಲ್ಲರೂ ಇಷ್ಟಪಡ್ತಾರೆ, ನೀವು ಒಳ್ಳೆ ಸಚಿವರು ಅಂತ ಹೇಳ್ತಾರೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಟ್ಟು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇವತ್ತು ಏನಾದರೂ ನೀವೇನಾದ್ರೂ ನಮ್ಗೇನ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿಗೂ ಮುತ್ತಿಗೆ ಹಾಕ್ತೀವಿ, ಎಂ ಎಲ್ ಸ್ಗೂ ಮುತ್ತಿಗೆ ಹಾಕ್ತೀವಿ. ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ವಿಧಾನಸಭಾ ಏನಿದಾವೋ ಅದೇ ರೀತಿ ಇಪ್ಪತ್ತೆಂಟು ಲೋಕಸಭಾ ಸದಸ್ಯಗಳ ಮನೆಗೂ ಮುತ್ತಿಗೆ ಹಾಕ್ತೀವಿ ಅಂತೇಳಿ ನಾವು ಮಾದಿಗರ ಪರವಾಗಿ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಮಾದಿಗರ ಬೌದ್ಧಿಕ ವೇದಿಕೆಯಿಂದ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಜಗಜೀವನ್, ಜೈ ಮಾದಿಗ, ಜೈ ಜೈ ಮಾದಿಗ.
ನಾವು ಕರ್ನಾಟಕ ರಾಜ್ಯದ ಬಹುಸಂಖ್ಯೆ ಮಾದಿಗರು ಹಾಗೂ ಸಂಬಂಧಿತ ಜಾತಿಗಳಾದ ಎಲ್ಲರೂ ನಾವು ಇವತ್ತು ಎ ಜಿ ಎ ಜಿ ಸದಸ್ಯ ಆಯೋಗ ವರದಿ ಜಾರಿ ಮಾಡಬೇಕೆಂದು ನಾವು ನಮ್ಮ ವೇದಿಕೆ ಮುಖಾಂತರ ಒತ್ತಾಯಿಸ್ತೇನೆ.
ಇವತ್ತು ಈ ದಿನ ಏನು ಒಂದು ಕ್ರಾಂತಿಕಾರಿ ಹೋರಾಟ ಅಂತ ಹಮ್ಮಿಕೊಂಡಿದ್ದೀವಿ, ಅದು ನಮ್ಮ ಸಮಾಜದ ಉನ್ನತದ ಹೋರಾಟ, ಒಂದು ಶಕ್ತಿ, ಒಂದು ಲಕ್ಷಣವನ್ನು ತೋರಿಸ್ಬೇಕು. ಈ ಸತಿ ಏನಾದ್ರೂ ಆಗ್ಲಿ ನಮ್ಮ ಮೀಸಲಾತಿಯನ್ನು ನಮ್ಗೆ ಕೊಡ್ಬೇಕು, ಅದನ್ನ ಜಾರಿ ಮಾಡಬೇಕು. ಅಲ್ಲ ಗಂಟ ಈ ಸರ್ಕಾರನ ಬಿಡೋದಿಲ್ಲ. ನಾವು ಪ್ರೇತಗಳ ತರ ಕಾಣ್ತೀವಿ, ಭೂತಗಳ ತರ ಕಾಣ್ತೀವಿ, ನಿಮ್ಮನ್ನ ಬಿಡೋದಿಲ್ಲ. ಸಿದ್ದರಾಮಯ್ಯ ಅವರೇ, ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಒಂದು ಸದಸ್ಯರಿಗೆ ಹೇಳ್ತಾ ಇದ್ದೀನಿ, ಮತ್ತೆ ಎಲ್ಲಾ ಸಮುದಾಯಗಳಿಗೆ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದ ಒಂದು ನಮ್ಮ ಹಕ್ಕನ್ನು ನಮ್ಗೆ ಕೊಡಿ, ನಮ್ಮ ಮೀಸಲಾತಿ ನಮ್ಗೆ ಕೊಡಿ. ಯಾಕೆ ನಾವು ಬದುಕೋದ್ ಬೇಡವಾ? ನಾವು ಬದುಕೋದು ಯಾರಿಗೆ ಹೊಟ್ಟೆವ್ರಿನ? ಹಾ, ನಾವೇನ್ ಸಮಾಜದಲ್ಲಿ ಮನುಷ್ಯರಲ್ವಾ? ನಮ್ಮನ್ನು ನೋಡಿ, ನಮ್ಮನ್ನು ಪರಿಗಣಿಸಿ, ನಾವು ಸಮಾನತೆ ಹಕ್ಕು ಕೊಡಿ. ಅಂಬೇಡ್ಕರ್ ಅವರು ಏನ್ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಹಕ್ಕು ಕೊಡ್ದಿರ ಹೋಗಿರ. ಇವತ್ತು ಕ್ರಾಂತಿಕಾರಿ ಅಲ್ಲ, ರಕ್ತ ಕ್ರಾಂತಿ, ರಕ್ತ ಕ್ರಾಂತಿ ನಡೆಯುತ್ತೆ, ಆಯ್ತಾ? ರಕ್ತ ಕ್ರಾಂತಿ ನಡ್ತೇ ನಡೆಸ್ತೀವಿ. ದಯವಿಟ್ಟು ಅಂತ ಇದೀನಿ, ಮನವಿ ಮಾಡ್ಕೊಂತ ಇದೀವಿ. ನಮ್ಮ ನಮ್ ನಮ್ಮ ಹಕ್ಕನ್ನು ನಮ್ಗೆ ಕೊಡಿ, ನಮ್ಮ ಮೀಸಲಾತಿ ನಮ್ಗೆ ಕೊಡಿ, ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಳು, ನಮ್ಮ ಸಮುದಾಯ ಬಾಳೋದಕ್ ಬಿಡಿ. ದಯವಿಟ್ಟು ಮನವಿ ಮಾಡ್ಕೊಂತ ಇದೀನಿ. ನೀವೆಲ್ಲರೂ ನಮ್ಗೆ ಒಗ್ಗೂಡಿಸಿ ಇವತ್ತಿನ ದಿನ ನಮ್ಮೇನು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಹೋರಾಟ ಮಾಡ್ತಾ ಇದ್ವಿ, ಅದನ್ನ ಯಶಸ್ವಿ ಮಾಡಿ ನಮ್ಮ ಹಕ್ಕನ್ನು ನಮ್ಗೆ.